ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವದೆ ಮಾರುತಿ ಗುಡಿ, ಎದುರಿಗೆ ಕಾಂಬುವದೆ ಮಾರುತಿ ಗುಡಿ. ಬಲಕ್ಕೆ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಹಳ್ಳ ಹಗರಿ ಮ್ಯಾಲೆ ಕಳ್ಳರೈದರು ಮಂದಿ, ಸುಳ್ಳು ಹೇಳಿ ತಪ್ಪಿಸ್ಯಾರೋ ಹಾದಿ. ಹಳ್ಳ ಹಗರಿ ಮ್ಯಾಲೆ ಕಳ್ಳರೈದರು ಮಂದಿ, ಸುಳ್ಳು ಹೇಳಿ ತಪ್ಪಿಸ್ಯಾರೋ ಹಾದಿ. ಬಲ್ಲವರ ಸಂಗಡ ಸಂಗವ ಮಾಡುತ್ತ, ಬಲ್ಲವರ ಸಂಗಡ ಸಂಗವ ಮಾಡುತ್ತ, ಹಳ್ಳ ದಾಟಿದರೆ ನೀ ಪಾರಾದಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಆನೆ ಆಡುತ್ತಾವೆ ಏಳೆಂಟು ನಿನಗೆ ಅಡ್ಡ ಬರುತ್ತಾವೆ ಮುಗ್ಗಟ್ಟು. ಆನೆ ಆಡುತ್ತಾವೆ ಏಳೆಂಟು ನಿನಗೆ ಅಡ್ಡ ಬರುತ್ತಾವೆ ಮುಗ್ಗಟ್ಟು. ಏನು ಹೇಳಲಿನ ತಿಳಿದಷ್ಟು, ಏನು ಹೇಳಲಿನ ತಿಳಿದಷ್ಟು, ನಿನ್ನ ಮನದಾಗೆ ಇರಲಿ ಈ ಗುಟ್ಟು. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎಂಟು ದಳದ ಕಮಲದ ಒಳಗ ಹದಿನೆಂಟು ಆಡುತ್ತಾವ ತಿಳಿಬೇಗ. ಎಂಟು ದಳದ ಕಮಲದ ಒಳಗ ಹದಿನೆಂಟು ಆಡುತ್ತಾವ ತಿಳಿಬೇಗ. ಗಂಟಿ ಹೊಡಿ ನಿನ್ನ ಪುರದಾಗ, ಗಂಟಿ ಹೊಡಿ ನಿನ್ನ ಪುರದಾಗ, ವೆಂಕಟೇಶ ವಿಠಲ ಕಾಂಬುವ ನಿನಗ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವದೆ ಮಾರುತಿ ಗುಡಿ, ಎದುರಿಗೆ ಕಾಂಬುವದೆ ಮಾರುತಿ ಗುಡಿ. ಬಲಕ್ಕೆ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಹರೇ ಶ್ರೀನಿವಾಸ.